ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಸಾಂಬಾರು ಮಾಡೀವ್ರಿ. ಸಾಂಬಾರ ಎದ್ರದಂದ್ರೆ ಅದು ಹುಂಚಿಕ್ಕಿನ ಪಲ್ಯ ಅಂಥೇಳಿ ಪಲ್ಯ ಬರ್ತೈತ್ರಿ ಅದು. ಇಲ್ಲಿ ನೋಡ್ರಿ, ಈಗ ಸೂಟ್ ಬಿಚ್ಚಿ ತೋರ್ಸಾಕತ್ತೀವ್ರಿ. ಒಂದು ಸೂಟ್ ತಂದೀವ್ರಿ. ಇದು ಈಗೀಗ ಬರಾಕತ್ತೈತ್ರಿ, ಬರೋದ ಜಾಸ್ತಿ ಕಡಿಮೆ ರೀ ಇದು, ಆದರೂ ಬಂದಿತ್ರಿ ಇದು, ತಂದದೀವು. ನೋಡ್ರಿ ಇಲ್ಲಿ ಎಲೆ ಎಲೆ ತೋರ್ಸಾತ್ತೀವ್ರಿ. ನೋಡ್ರಿ, ಇದು ಹುಂಚೆಕಿನ ಪಲ್ಯ ಅಂತ ಯಾಕತ್ತಾರ ಅಂದ್ರೆ ಇದು ಹುಳಿ ಹುಳಿ ಇರ್ತೈತ್ರಿ. ಅದಕ್ಕೆ ಇದನ್ನ ಹಾಕಿ ಸಾಂಬಾರು ಮಾಡ್ರ ಸಾಂಬಾರು ಅಂತೂ ಭಾರಿ ಮಸ್ತ್ ಆಕತ್ರಿ. ನೋಡ್ರಿ ಇಲ್ಲಿ ಈ ರೀತಿ ಸೋಸ್ಬೇಕ್ರಿ ಅದನ್ನು. ಇದು ನೋಡಾಕ ಪಾಲಕ್ ಪಲ್ಯ ಥರಾನ ಇರ್ತೈತ್ರಿ, ಆದ್ರೆ ಪಾಲಕ್ ಪಲ್ಯ ಹುಳಿ ಇರೋದಿಲ್ಲ, ಇದು ಸ್ವಲ್ಪ ಹುಳಿ ಇರ್ತೈತ್ರಿ. ಇದನ್ನು ಹಾಕಿ ಮಾಡೋದ್ರದಿಂದ ಇದಕ್ಕೆ ಹುಣ್ಸಿನ್ಕಾಯಿ ಐತಿ ಹಾಕಂಗಿಲ್ಲ ರೀ ಸಾಂಬಾರ್ಕ. ಒಂದು ಅಥವಾ ಎರಡು ಟೊಮೆಟೊ ಅಷ್ಟೇ ಹಾಕುದ್ರಿ, ಅದು ಸಣ್ಣ. ನೋಡ್ರಿ ಇಲ್ಲೇ ಸೋಸೇದಿವಿ, ಎಲ್ಲಿ ತೋರ್ಸಾತ್ತೀವಿ ನೋಡ್ರಿ. ನೋಡ್ರಿ ಈಗ ಅಷ್ಟು ಸೋಸಿ ಇಟ್ಕೊಂಡಿವ್ರಿ. ಇಲ್ಲೇ ಸ್ವಚ್ಛ ಹಂಗೆ ತೊಳಿಬೇಕ್ರಿ ಅದನ್ನು. ನೋಡ್ರಿ ಈ ರೀತಿ ನೀರು ಹಾಕಿ ತೊಳೆದು ತಕ್ಕೋಬೇಕ್ರಿ, ಯಾಕಂದ್ರೆ ಉಸುಕ ಅತಿ ಇರ್ತೈತ್ರಿ ಅದು. ಮೊದ್ಲ ಮಳೆಗಾಲ ದಿವಸ ಅಲ್ರಿ, ಈಗ ರಾಡ್ ಐತಿ ಜಾಸ್ತಿ ಇರ್ತೈತಿ. ನೋಡ್ರಿ ಈಗ ಇಲ್ಲೇ ತೊಳೆದ ತೆಗೆದಿಟ್ಕೊಂಡಿವ್ರಿ. ಈ ರೀತಿ ಎಲೆ ಇರ್ತೈತ್ರಿ ಅದು. ಸಾಂಬಾರು ಮಾಡೋದಕ್ಕೆ ಇಲ್ಲಿ ನೋಡ್ರಿ ಹೆಸರು ಬೇಳೆ ತೊಗೊಂಡೀವ್ರಿ. ಹೆಸರು ಬೇಳೆ ಆದ ನಂತರ ಎರಡು ಟೊಮೆಟೊ ತೊಗೊಂಡೀವ್ರಿ. ಟೊಮೆಟೊ ಆದ ನಂತರ ಬೆಳ್ಳುಳ್ಳಿ ತೊಗೊಂಡೀವ್ರಿ. ಬೆಳ್ಳುಳ್ಳಿ ಆದ ನಂತರ ಇದು ಬಾಸ್ಮತಿ ಎಲೆ ರೀ. ಇದನ್ನು ಹಾಕೋದ್ರಿಂದ ಸಾಂಬಾರ ಭಾರಿ ಘಮ ಬರ್ತೈತ್ರಿ, ವಾಸನೆ. ಇಲ್ಲಿ ನೋಡ್ರಿ ಕರಿಮೇವು ತೊಗೊಂಡಿವು. ಕರಿಮೇವು ಆದ ನಂತರ ಕೊತ್ತಂಬರಿ ಸೊಪ್ಪು ಐತ್ರಿ ಇಲ್ಲಿ. ಕೊತ್ತಂಬರಿ ಸೊಪ್ಪು ಆದ ನಂತರ ಪುದೀನ ಐತ್ರಿ. ಇಷ್ಟೆಲ್ಲ ತೊಗೊಂಡೀವ್ರಿ. ಇದನ್ನು ಬ್ಯಾಳಿ ತೊಗೊಂಡೀವ್ರಿ. ನೋಡ್ರಿ ಈಗ ಬ್ಯಾಳಿ ಆದ ನಂತರ ಸಾಂಬಾರು ಮಾಡೋದಕ್ಕೆ ಖಾರ ತೋರ್ಸಾಕ್ತೀವ್ರಿ. ಖಾರ ಆದ ನಂತರ ಅರ್ಶಿನ ಪುಡಿ ತೊಗೊಂಡೀವ್ರಿ. ಅರ್ಶಿನ ಪುಡಿ ಆದ ನಂತರ ಸಕ್ರೆ ತೊಗೊಂಡೀವ್ರಿ. ಸಕ್ಕರೆ ಆದ ನಂತರ ಇಲ್ಲಿ ನೋಡ್ರಿ ರುಚಿಗೆ ತಕ್ಕಷ್ಟ ಉಪ್ಪು ತೊಗೊಂಡೀವ್ರಿ. ಉಪ್ಪು ಆದ ನಂತರ ಮಸಾಲೆ ತೊಗೊಂಡೀವ್ರಿ, ಅಟ ಸಾಂಬಾರ್ಗೆ ಹಾಕೋ ಮಸಾಲೆ. ನೋಡ್ರಿ ಈಗ ಇದೆಲ್ಲ ತೋರಿಸಿದೀವಿ. ಈಗ ಸೋಸಿಟ್ಟಂಥ ಹುಂಚಿಕಿನ ಪಲ್ಯ ಇಲ್ಲಿ ಈ ರೀತಿ ಕಟ್ ಮಾಡ್ಬೇಕ್ರಿ ಒಂದು ಸ್ವಲ್ಪ ಅದನ್ನು ಇಳ್ಗಿಲೆ, ಅಂದ್ರೆ ಎಲೆ ಎಲೆ ಭಾಳ ಇರ್ತೈತಿ ಅಲ್ರಿ ಅದು. ಈ ರೀತಿ ಒಂದು ಸ್ವಲ್ಪ ಕಟ್ ಮಾಡಿ ಹಾಕಿದ್ರೆ ಚಲೋ ಅನಿಸ್ತೈತ್ರಿ. ಈ ರೀತಿ ಅಷ್ಟು ಒಂದು ಸೂಡೆಲ್ಲ ಕಟ್ ಮಾಡಿ ಇಟ್ಕೊಂಡಿವ್ರಿ. ಇಲ್ಲಿ ನೋಡ್ರಿ ಕುಕ್ಕರ್ನ್ಯಾಗ ನೀರು ತೊಗೊಂಡ ಹೆಸರು ಬೇಳೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ ಈಗ ಹೆಸರು ಬೇಳೆ ಆದ ನಂತರ ಇಲ್ಲಿ ಕಟ್ ಮಾಡಿ ಇಟ್ಟಂಥದ್ದು ಹುಂಚಿಕಿನ ಪಲ್ಯ ಸೇರ್ಸಾತ್ತೀವಿ ನೋಡ್ರಿ ಬ್ಯಾಳಿಗೆ. ನೋಡ್ರಿ ಈಗ ಪಲ್ಯ ಸೇರ್ಸಿದ್ವಿ. ಪಲ್ಯ ಆದ ನಂತರ ಅವು ಎರಡು ಟೊಮೆಟೊ ತೋರಿಸಿದ್ದೀವ್ರಲ್ಲ, ಕಟ್ ಮಾಡಿ ಇಟ್ಟಿದ್ದೀವಿ, ಟೊಮೆಟೊ ಸೇರ್ಸಾತ್ತೀವಿ ರೀ. ನೋಡ್ರಿ ಈಗ ಕುದ್ದೈತ್ರಿ ಬ್ಯಾಳಿ ಪಲ್ಯ ಅದು ಟೊಮೆಟೊ ಮೂರು ಸೇರಿ ಹಾಕಿದ್ರಿ. ನೋಡ್ರಿ ತೋರ್ಸಾಕ್ತೀವಿ ಕುಕ್ಕರ್ ಮುಚ್ಚಳ ತೆಗ್ದ.
ನೋಡ್ರಿ, ಈಗ ಪೂರ್ತಿ ಹಣ್ಣಂಗೆ ಆಗೈತಿ ನೋಡ್ರಿ. ಬ್ಯಾಳಿ ಅದು ಪಲ್ಯ ಟೊಮೆಟೊ ಸೇರೆ ಈ ರೀತಿ ಕುದಿಸ್ಕೋಬೇಕ್ರಿ. 3ರಿಂದ 4 ಸೀಟಿ ಹಾಕ್ಸೋದ್ರಿ. ಸಾಂಬಾರು ಅಂತೂ ಭಾರಿ ಟೇಸ್ಟ್ ಆಗೈತ್ರಿ. ನಿಮಗೂ ಸಿಕ್ತಂದ್ರೆ ಪ್ಯಾಟ್ಯಾಗ ತಂದು ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಬೋಗಾಣಿ ಇಟ್ಟು ಎಣ್ಣೆ ಹಾಕಾಕತ್ತೀವಿ ರೀ. ಎಣ್ಣೆ ಆದ ನಂತರ ಇಲ್ಲೇ ಜೀರಿಗೆ ಹಾಕಾಕತ್ತೀವಿ ರೀ. ಯಾಕಂದ್ರೆ ಜೀರಿಗೆ ಅಲ್ಲೇ ತೋರಿಸಿಲ್ರಿ ನಾವು, ಡೈರೆಕ್ಟ್ ಇಲ್ಲೇ ಎಣ್ಣೆಗೆ ಹಾಕಾಕ್ತೀವಿ ನೋಡ್ರಿ. ಜೀರಿಗೆ ಹಾಕಿದ್ದಿಂದ ಬಾಸುಮತಿ ಎಲೆ ಹಾಕಿದೀವಿ ರೀ. ಯಾಕಂದ್ರೆ ಬೆಳ್ಳುಳ್ಳಿಕ್ಕಿಂತಲ ಮುಂಚೆ ಬಾಸುಮತಿ ಎಲೆ ಹಾಕಿದ್ರೆ ಘಮ ಭಾರಿ ಚಂದ ಬರ್ತೈತೆ ರೀ ಇದ್ರದ್ದು. ಕರಿಬೇವಿನ ಎಲೆ ಹಾಕಿದೀವಿ ನೋಡ್ರಿ. ಕರಿಬೇವಿನ ಎಲೆ ಹಾಕಿದ ನಂತರ ಪುದೀನ ಹಾಕಾಕತ್ತೀವಿ ರೀ. ಪುದೀನ ಹಾಕಿದ್ದಿಂದ ಈಗ ಇಲ್ಲೇ ಬೆಳ್ಳುಳ್ಳಿ ಸೇರ್ಸಾತಿದ್ದೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಮೂರು ಸೇರಿಸಿದಿಂದ ಒಂದು ಸ್ವಲ್ಪ ತಿರುಗಾಡ್ಬೇಕ್ರಿ. ನೋಡ್ರಿ, ಈ ರೀತಿ ಬೆಳ್ಳುಳ್ಳಿನ ಫಸ್ಟ್ ಹಾಕಿದ್ರೆ ಭಾಳ ಇದಾಕತ್ರಿ. ಅದಕ್ಕೆ ಅದು ಎಲೆ ಐತಿ ಎಲ್ಲ ಎಣ್ಣೆ ಒಳಗೆ ವಾಸನೆ ಚಂದ ಬಿಡ್ತೈತ್ರಿ. ಈಗ ನೋಡ್ರಿ, ಇಲ್ಲೇ ಖಾರ ಹಾಕಾಕತ್ತೀವಿ ರೀ. ಖಾರ ಆದ ನಂತರ ಅರ್ಶಿನ ಪುಡಿ ಹಾಕಾಕತ್ತೀವಿ ರೀ. ಅರ್ಶಿನ ಪುಡಿ ಆದಿಂದ ಇಲ್ಲೇ ಮಸಾಲೆ ಹಾಕಾಕತ್ತೀವಿ ರೀ. ಸಾಂಬಾರ್ಗೆ ಹಾಕೋದು ಮಸಾಲೆ ಆದ ನಂತರ ಇಲ್ಲಿ ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪಂತೂ ಬೇಕೇ ಬೇಕ್ರಿ. ಉಪ್ಪು ಹಾಕಾಕತ್ತೀವಿ ರೀ. ಉಪ್ಪು ಹಾಕಿ ಒಂದು ಸ್ವಲ್ಪ ತಿರುಗಾಡ್ಬೇಕ್ರಿ ಅದನ್ನು ಎಲ್ಲ ಸೇರಿ. ನೋಡ್ರಿ, ಈ ರೀತಿ ಒಂದು ಉರಿ ಸ್ಲೋ ಇಡ್ಬೇಕ್ರಿ. ಜೋರು ಇಟ್ರೆ ಮಸಾಲೆ ಎಲ್ಲ ಹೊತ್ತೈತ್ರಿ ಅದು. ನೋಡ್ರಿ, ಈಗ ಕುದಿಸಿಟ್ಟಂಥ ಬ್ಯಾಳಿ ಅದಕ್ಕೆ ಸೇರ್ಸಾಕತ್ತಿದ್ದೀವಿ ನೋಡ್ರಿ ಒಗ್ಗರ್ಣಿಗೆ. ನೋಡ್ರಿ, ಈಗ ನಾವು ಎಷ್ಟು ನಮಗೆ ತಿಳು ಬೇಕಂದ್ರೆ ಇನ್ನಟ ನೀರು ಹಾಕ್ಬೇಕ್ರಿ. ಮತ್ತು ಗಟ್ಟಿ ಬೇಕಂದ್ರೆ ಇಷ್ಟ ಆದರೂ ಮಾಡ್ಕೋಬೋದ್ರಿ. ಅದೇನೆಲ್ಲ ಕರೆ ನಾವು ಜಾಸ್ತಿ ನೀರು ಹಾಕೀವ್ರಿ. ಸಾಂಬಾರು ಅಂತೂ ಭಾರಿ ಬೆಸ್ಟ್ ಆಗೈತ್ರಿ. ನೋಡ್ರಿ, ಈಗ ಮತ್ತೆ ನಾವು ಹಾಕಾಕತ್ತೀವಿ ಇಲ್ಲಿ ನೀರು ರೀ. ನೀವು ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ಇಲ್ಲೇ ಒಂದಿಟ ಸಕ್ಕರೆ ಹಾಕಿದೀವಿ ರೀ. ಸಕ್ಕರೆ ಆದಿಂದ ಕಟ್ ಮಾಡಿ ಇಟ್ಟಂಥ ಕೊತ್ತಂಬರಿ ಸೇರಿಸಿದೀವಿ ರೀ. ಅನ್ನಕ್ಕಂತೂ ಭಾರಿ ಟೇಸ್ಟ್ ಆಕತ್ರಿ ಇದು ಸಾಂಬಾರ. ಒಂದು ಚಮಚ ಅನ್ನ ಉಣ್ಣೋರು 2 ಚಮಚ ಅನ್ನ ಉಣ್ತಾರೆ ರೀ. ಸಾಂಬಾರು ಹಾಕೊಂಡು ಉಂಡ್ರೆ ಭಾರಿ ಮಸ್ತ್ ಆಗೈತೆ ರೀ ಸಾಂಬಾರಂತೂ. ನೋಡ್ರಿ, ಇಲ್ಲೇ ಈ ರೀತಿ ಕುದಿ ತೋರ್ಸಾಕತ್ತೀವಿ ನೋಡ್ರಿ.
ನೋಡ್ರಿ, ಈಗಾಗಲೇ ವಿಡಿಯೋಗಳ ಎಲ್ಲ ನೋಡಾಕತ್ತೀರಿ. ದಯವಿಟ್ಟು ಮುಂದೂ ಇದೇ ರೀತಿ ನೋಡ್ಕೋತ ಹೋಗಿ. ನಾ ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡುವಂಥವ್ರು ಎಲ್ಲರಿಗೂ ಧನ್ಯವಾದಗಳು.